ಈ ದಿನ ನಿಮ್ಮ ಮೊದಲನೇ ಇಂಗ್ಲೀಷ್ ಪಾಠ ಎ ಹೀರೋ ಆರ್ ಕೆ ನಾರಾಯಣ್ ಅವರು ಬರೆದಿರುವ ಎ ಹೀರೋ ಪಾಠವನ್ನು ನೋಡೋಣ ಫಾರ್ ಸ್ವಾಮಿ ಇವೆಂಟ್ಸ್ ಟು ಕ್ಯಾನ್ ಅನ್ಎಕ್ಸ್ಪೆಕ್ಟೆಡ್ ಟರ್ನ್ ಸ್ವಾಮಿಗೆ ಘಟನೆಗಳು ತಿರುವನ್ನು ಪಡೆದವು ಅಂತ ಅವರ ತಂದೆ ಹಾಲ್ನಲ್ಲಿ ದೀಪದ ಬೆಳಕಿನಲ್ಲಿ ನ್ಯೂಸ್ ಪೇಪರ್ ಒಂದು ವೃತ್ತಪತ್ರಿಕೆಯನ್ನು ಓದ್ತಾ ಇದ್ರು ಅವರು ಸ್ವಾಮಿ ಅನ್ನುವನು ಹುಡುಗ ಅವರ ಮಗ ಅವನಿಗೆ ಅವರು ಫಾದರ್ ಲುಕ್ಡ್ ಓವರ್ ದ ನ್ಯೂಸ್ ಪೇಪರ್ ಫಾದರ್ ಪತ್ರಿಕೆಯನ್ನು ನೋಡುತ್ತಾ ಹೇಳಿದರು ಸ್ವಾಮಿ ಲಿಸನ್ ಟು ದಿಸ್ ಸ್ವಾಮಿ ಕೇಳು ಇಲ್ಲಿ ನ್ಯೂಸ್ ಹ್ಯಾಜ್ ಬೀನ್ ರಿಸೀವ್ಡ್ ಅಬೌಟ್ ದ ಬ್ರೇವರಿ ಆಫ್ ಎ ವಿಲ್ಲೇಜ್ ಲ್ಯಾಡ್ ಒಬ್ಬ ಹಳ್ಳಿಯ ಹುಡುಗನ ಬಗ್ಗೆ ಸುದ್ದಿ ಬಂದಿದೆ ನೋಡು ಹಳ್ಳಿಯ ಹುಡುಗನ ಶೌರ್ಯದ ಬಗ್ಗೆ ಬ್ರೇವರಿ ಅಂದರೆ ಶೌರ್ಯದ ಬಗ್ಗೆ ಒಂದು ಸುದ್ದಿ ಬಂದಿದೆ ನೋಡು ವೈಲ್ ರಿಟರ್ನಿಂಗ್ ಹೋಮ್ ಬೈ ದ ಜಂಗಲ್ ಪಾತ್ ಕಾಡಿನ ದಾರಿಯಲ್ಲಿ ಅವನು ಮನೆಗೆ ಮರಳುವಾಗ ಕೇಮ್ ಫೇಸ್ ಟು ಫೇಸ್ ವಿತ್ ಅ ಟೈಗರ್ ಒಂದು ಹುಲಿಗೆ ಮುಖಾಮುಖಿಯಾದಂತೆ ಇಲ್ಲಿ ಪತ್ರಿಕೆಯಲ್ಲಿ ಸುದ್ದಿ ಬಂದಿದೆ ನೋಡು ಅಂತ ಅವನ ತಂದೆ ಹೇಳ್ತಾರೆ ದ ಪ್ಯಾರಾಗ್ರಾಫ್ ಡಿಸ್ಕ್ರೈಬ್ ದ ಫೈಟ್ ದ ಬಾಯ್ ಹ್ಯಾಡ್ ವಿತ್ ಅ ಟೈಗರ್ ಆ್ಯಂಡ್ ಇಸ್ ಫ್ಲೈಟ್ ಅಪ್ ದ ಟ್ರೀಮ್ ವೇರ್ ಈ ಸ್ಟೇಡ್ ಹಾಫ್ ಎ ಡೇಮ್ ಟಿಲ್ ಸಮ್ ಪೀಪಲ್ ಕೇಮ್ ದಟ್ ವೇ ಆ್ಯಂಡ್ ಕಿಲ್ಡ್ ದ ಕಿಲ್ಡ್ ದ ಟೈಗರ್ ಈ ಪ್ಯಾರ ಏನು ವರ್ಣನೆ ಮಾಡಿದೆ ಅಂತಂದರೆ ದ ಫೈಟ್ ದ ಬಾಯ್ ಹ್ಯಾಡ್ ವಿತ್ ಅ ಟೈಗರ್ ಆ ಹುಡುಗ ಹುಲಿಯೊಡನೆ ಹೇಗೆ ಹೋರಾಡಿದ ಅನ್ನೋದನ್ನು ಈ ಪ್ಯಾರಾ ವರ್ಣನೆ ಮಾಡಿದೆ ಆ್ಯಂಡ್ ಇಸ್ ಫ್ಲೈಟ್ ಅಪ್ ದ ಟ್ರೀ ಆಮೇಲೆ ಅವ ಗಿಡದ ಮೇಲೆ ಹತ್ತಿ ಕುಳಿತ ಫೇರ್ ಇ ಸ್ಟೇಡ್ ಆಫ್ ಎ ಡೇ ಅವನು ಅರ್ಧ ದಿನ ಅಲ್ಲೇ ಕುಳಿತಿದ್ದ ಎಲ್ಲಿಯವರೆಗೆ ಟಿಲ್ ಸಮ್ ಪೀಪಲ್ ಕೇಮ್ ದಟ್ ವೇ ಆ್ಯಂಡ್ ಕಿಲ್ ದ ಟೈಗರ್ ಕೆಲವು ಜನರು ಆ ದಾರಿಯಲ್ಲಿ ಬಂದು ಆ ಹುಲಿಯನ್ನು ಕೊಲ್ಲುವವರೆಗೆ ಆತ ಗಿಡದ ಮೇಲೆಯೇ ಕುಳಿತಿದ್ದ ಅಂತ ಆಫ್ಟರ್ ರೀಡಿಂಗ್ ಇಟ್ ಥ್ರೂ ಫಾದರ್ ಲುಕ್ ಡ್ಯಾಟ್ ಸ್ವಾಮಿ ಫಿಕ್ಸೆಡ್ಲಿ ಅಂಡ್ ಆ್ಯಂಡ್ ಆಸ್ಟ್ ವಾಟ್ ಯು ಸೇ ಟು ದ್ಯಾಟ್ ಇದನ್ನು ಓದಿದ ನಂತರ ಅವನ ತಂದೆ ಕೇಳಿದರು ಸ್ವಾಮಿಯನ್ನು ದಿಟ್ಟಿಸಿ ನೋಡುತ್ತ ವಾಟ್ ಯು ಸೇ ಟು ದಟ್ ನಿನಗೇನು ಅನಿಸ್ತಾ ಇದೆ ಇದರ ಬಗ್ಗೆ ನೀನೇನು ಹೇಳ್ತೀಯ ಇದರ ಬಗ್ಗೆ ಅಂತ ಕೇಳಿದರು ಸ್ವಾಮಿ ಸೇಡ್ ಸ್ವಾಮಿ ಹೇಳಿದ ಐ ಥಿಂಕ್ ಇ ಮಸ್ಟ್ ಹ್ಯಾವ್ ಬೀನ್ ಎ ವೆರಿ ಸ್ಟ್ರಾಂಗ್ ಆ್ಯಂಡ್ ಗ್ರೋನ್ ಅಪ್ ಪರ್ಸನ್ ನಾಟ್ ಎ ಬಾಯ್ ಎಟ್ ಆಲ್ ಹೌ ಕುಡ್ ಎ ಬಾಯ್ ಫೈಟ್ ಎ ಟೈಗರ್ ಸ್ವಾಮಿ ಹೇಳ್ತಾನೆ ಐ ಥಿಂಕ್ ಇ ಮಸ್ಟ್ ಹ್ಯಾವ್ ಬೀನ್ ಎ ವೆರಿ ಸ್ಟ್ರಾಂಗ್ ಆ್ಯಂಡ್ ಗ್ರೋನ್ ಅಪ್ ಪರ್ಸನ್ ನನಗೆ ನನಗನಿಸ್ತದ ನಾ ವಿಚಾರ ಮಾಡ್ತೇನೆ ಅವನು ಹುಡುಗನಾಗಿರ್ಲಿಕ್ಕಿಲ್ಲ ಅವನು ಅತ್ಯಂತ ಶಕ್ತಿಯುತವಾದ ಬೆಳೆದ ದೊಡ್ಡ ಮನುಷ್ಯನಿರಬೇಕು ಅಂತ స్వామి హతాన హౌ గుడ్ ఎ బాయ్ ఫైట్ ఎ టైగర్ ఒ హుడుగ హులియొందే ఏగి హోరాడలు సాధ్య అంత స్వామి ప్రశ్నిస్త యు థింక్ యు ఆర్ వైజర్ దెన్ న్యూస్ పేపర్ ఫాదర్స్ నీర్డ్ ఆవేన తందే వ్యంగ్యవాను పత్రిక జూ నేను పత్రిక శణి అంత తిడుకుంటే ఏను అంత అని తందే అందరు ఏ మ్యాన్ మై హ్ ద స్ట్రెంగ్త్ ఆఫ్ ఎన్ ఎలిఫెంట్ అండ్ ఎట్ బి ఏ కవర్డ్ ಒಬ್ಬ ಮನುಷ್ಯನಿಗೆ ಆನೆ ಹಾಗೆ ಶಕ್ತಿ ಇರ್ಬೋದು ಆದರೆ ಅವನು ಹೇಡಿ ಆಗಿರ್ಬೋದು ವೆರ್ ಎಸ್ ಅನಗರ್ ಮೇ ಹ್ಯಾವ್ ಎ ಸ್ಟ್ರೆಂಗ್ ಆಫ್ ಎ ಸ್ಟ್ರಾ ಬಟ್ ಇಫ್ ಹಿ ಹ್ಯಾಸ್ ಕರೇಜ್ ಹಿ ಕ್ಯಾನ್ ಡೂ ಎನಿಥಿಂಗ್ ಆ ಇನ್ನೊಬ್ಬನಿಗೆ ಕೇವಲ ಹುಲ್ಲು ಅಷ್ಟು ಶಕ್ತಿ ಇರ್ಬೋದು ಆದರೆ ಅವನಿಗೆ ಧೈರ್ಯ ಇದ್ದರೆ ಅವನು ಬೇಕಾದ ಮಾಡಬಲ್ಲ ಬ ಮಾಡಬಲ್ಲ ಅಂತ ಯು ಕ್ಯಾನ್ ಡೂ ಎನಿಥಿಂಗ್ ಅವನು ಬೇಕಾದ ಮಾಡಬಲ್ಲ ಅಂತ ಅವನ ತಂದೆ ಹೇಳಿದರು ಕರೇಜ್ ಇಸ್ ಎವ್ರಿಥಿಂಗ್ ಸ್ಟ್ರೆಂತ್ ಅಂಡ್ ಏಜ್ ಆರ್ ನಾಟ್ ಇಂಪಾರ್ಟೆಂಟ್ ಧೈರ್ಯವೇ ಅಲ್ಲ ಧೈರ್ಯವೇ ಸರ್ವಸ್ವ ಅಂತ ಹೇಳ್ತೀವಲ್ಲ ನಾವು ಹಾಗೆ ಧೈರ್ಯವೇ ಅಲ್ಲ ಶಕ್ತಿ ಮತ್ತು ವಯಸ್ಸು ಇಲ್ಲಿ ಸಂಬಂಧಕ್ಕೆ ಬರೋದಿಲ್ಲ ಅಂತ ಅವನ ತಂದೆ ಹೇಳಿದರು ಸ್ವಾಮಿ ಡಿಸ್ಪ್ಯೂಟೆಡ್ ದ ಥೇರಿ ಹೌ ಕ್ಯಾನ್ ಇಟ್ ಬಿ ಫಾದರ್ ಸಪೋಸ್ ಐ ಹ್ಯಾವ್ ಆಲ್ ಕರೇಜ್ ವಾಟ್ ಕುಡ್ ಐ ಡೂ ಇಫ್ ಎ ಟೈಗರ್ ಶುಡ್ ಅಟ್ಯಾಕ್ ಮೀ ಸ್ವಾಮಿ ವಾದ ಮಾಡಿದ ಈ ಥೇರಿಯನ್ನು ಫಾದರ್ ಥೇರಿಯನ್ನು ಸಿದ್ಧಾಂತವನ್ನು ನಂಬಲಿಲ್ಲ ಅವನು ಅವನು ವಾದ ಮಾಡಿದ ಹೌ ಕ್ಯಾನ್ ಇಟ್ ಬಿ ಫಾದರ್ ತಂದೆಯವರು ಹಿಂಗೆ ಹಿಂಗೆ ಆಗ್ತದೆ ಅಪ್ಪ ಅದೇ ಹೆಂಗಾಗ್ತದ ಸಪೋಸ್ ಐ ಹ್ಯಾವ್ ಆಲ್ ದ ಕರೇಜ್ ಒಂದು ವೇಳೆ ನನಗೆಲ್ಲ ಧೈರ್ಯ ಇದೆ ಅಂತ ತಿಕ್ಕೊ ವಾಟ್ ಕುಡ್ ಐ ಡು ಕುಡ್ ಐ ಡೂ ಇಫ್ ಎ ಟೈಗರ್ ಶುಡ್ ಅಟ್ಯಾಕ್ ಮೀ ಒಂದು ಹುಲಿ ನನ್ನ ಮೇಲೆ ಎಗರಿದ್ರೆ ನಾನು ಏನು ಮಾಡಬಲ್ಲೆ ಹುಲಿಯು ಅಟ್ಯಾಕ್ ಮಾಡಿದರೆ ನಾನು ಏನು ಮಾಡಬಲ್ಲೆ ಈಗ ಒಂದು ವೇಳೆ ನನಗೆಲ್ಲ ಧೈರ್ಯ ಇದೆ ಅಂತ ತಿಕ್ಕೊ ನೀನು ಒಂದು ಹುಲಿ ನನ್ನ ಮೇಲೆ ಎಗರಿದ್ರೆ ನಾನು ಏನು ಮಾಡಬಲ್ಲೆ ಅಂತ ಸ್ವಾಮಿ ಕೇಳಿದೆ ಲೀವ್ ಅಲೋನ್ ಸ್ಟ್ರೆಂಕ್ ಕ್ಯಾನ್ ಯು ಪ್ರೂವ್ ಯು ಹ್ಯಾವ್ ಕರೇಜ್ ಆ ಶಕ್ತಿ ಅದನ್ನೆಲ್ಲ ಬಿಟ್ಬಿಡು ನಿನಗೆ ಧೈರ್ಯ ಇದೆ ಅಂತ ನೀನು ಪ್ರೂವ್ ಮಾಡಬಲ್ಲೆ ಅಂತ ಒಂದು ತಂದೆ ಕೇಳಿದ ನಿನಗೆ ಧೈರ್ಯ ಇದೆ ಅಂತ ನೀನು ಸಿದ್ಧ ಮಾಡಿ ತೋರಿಸ್ಬಲ್ಯ ಆ ಶಕ್ತಿ ಅದನ್ನೆಲ್ಲ ಬಿಟ್ಬಿಡು ಅಂತ ತಂದೆ ಹೇಳಿದೆ ಲೆಟ್ ಮಿ ಸಿ ಇಫ್ ಯು ಕ್ಯಾನ್ ಸ್ಲೀಪ್ ಅಲೋನ್ ಟು ನೈಟ್ ಇನ್ ಮೈ ಆಫೀಸ್ ರೂಮ್ ಆಯ್ತು ನೋಡೇ ಬಿಡು ಒಬ್ಬನ ನನ್ನ ಆಫೀಸ್ ರೂಮ್ ನನ್ನ ಕಚೇರಿ ಕೊಠಡಿಯೊಳಗ ಒಬ್ಬವನ್ನ ಮಲ್ಕೊಂಡು ನೋಡೋಣ ಅಂತ ಅವನ ತಂದೆ ಸವಾಲು ಹಾಕಿದರು ಇಲ್ಲಿ ಕೆಲವೊಂದು ಶಬ್ದಾರ್ಥ ಕೊಟ್ಟಿದ್ದಾರೆ ನೋಡಿ ಸ್ನೀರ್ ಅಂದರೆ ಸ್ಪೀಕ್ ಇನ್ ಎ ವೆರಿ ಅನ್ಕೈಂಡ್ ವೇ ಅಂದರೆ ಅಸಭ್ಯವಾಗಿ ಮಾತಾಡೋದು ಒಂಥರ ವ್ಯಂಗ್ಯವಾಗಿ ಮಾತಾಡೋದಕ್ಕೆ ಸ್ನೀರ್ ಅಂತ ಫ್ರೈಟ್ಫುಲ್ ಅಂದರೆ ಅನ್ಪ್ಲೀಸೆಂಟ್ ಒಂದು ಆನಂದಕರವಾದದಲ್ಲ ಅಂತ ಫ್ರೈಟ್ ಫುಲ್ ಅಂದರೆ ಒಂದು ಹೆದರಿಕೆ ಹುಟ್ಟಿಸುವಂಥದ್ದು ಅಂತ ಫೇಸ್ ಟು ಫೇಸ್ ವಿತ್ ಅಂದ್ರೆ ಕ್ಲೋಸ್ ಟು ಸಮಿಂಗ್ ಆ್ಯಂಡ್ ಲುಕಿಂಗ್ ಎಟ್ ಇಟ್ ಮುಖಾಮುಖಿ ಆಗೋದು ಅಗದಿ ಸಮೀಪ ಬರುವುದು ರೀಡಿಂಗ್ ಇಟ್ ಥ್ರೂ ರೀಡಿಂಗ್ ಇಟ್ ಫ್ರಾಮ್ ಬಿಗಿನಿಂಗ್ ಟು ಎಂಡ್ ಅಂದರೆ ಅತ್ಯಂತ ವಿವರವಾಗಿ ಓದುವುದು ಮೊದಲಿನಿಂದ ಕೊನೆಯವರೆಗೆ ವಿವರವಾಗಿ ಓದುವುದು ಕ್ರಾಸ್ಲಿ ಎ ಲಿಟಲ್ ಆಂಗ್ಲಿ ಸ್ವಲ್ಪ ಸಿಟ್ಟಿನಿಂದ ಅಂತ ಮಿಯರ್ಸ್ ಕೆರೆಟನ್ ವೆರಿ ತಿಂದ ಅಂದ್ರೆ ಅಗ್ನಿ ತೆಳಗ ಬರೀ ಏನು ಎಲುಬು ಎಲುಬಿನ ಅಂದ್ರ ಆಗಿ ನೋಡಂತೇವಲ್ಲ ಅದು ಸ್ಕೋಲ್ ಆ್ಯಂಡ್ ಆಂಗ್ರಿ ಲುಕ್ ಆರ್ ಎಕ್ಸ್ಪ್ರೆಷನ್ ಒಂದು ಸಿಟ್ಟಿನ ನೋಟ ಕೋಪದ ನೋಟ ಅಥವಾ ಅಭಿವ್ಯಕ್ತಿ ಅಂತವೆಲ್ಲ ಎಕ್ಸ್ಪ್ರೆಷನ್ ಅದು ಎ ಫ್ರೈಟ್ ಫುಲ್ ಪ್ರಪೋಸಿಷನ್ ಸ್ವಾಮಿ ಥಾಟ್ ಇದೆಂತ ಇದು ಬಂತಪ್ಪ ಅಂತಂದು ಅಗ್ದಿ ಒಂದು ಆತಂಕಕಾರಿ ಒಂದು ಭಯದ ಇದರಲ್ಲಿ ಸ್ವಾಮಿ ಸಿಲುಕಿಕೊಂಡ ಹಿಡ್ ಆಲ್ವೇಸ್ ಬಿಸೈಡ್ ಇನ್ ದ ಪ್ಯಾಸೇಜ್ ಅಂಡ್ ಎನಿ ಚೇಂಜ್ ಇನ್ ದಿಸ್ ಅರೇಂಜ್ಮೆಂಟ್ ಕೆಪ್ಟ್ ಟ್ರೆಂಬ್ಲಿಂಗ್ ಅಂಡ್ ಟ್ರೆ ಕಾಲ್ ದ ನೈಟ್ ಆಲ್ ನೈಟ್ ಆಲ್ವೇಸ್ ಸೆಪ್ಟ್ ಅವನು ಯಾವಾಗಲೂ ಎಲ್ಲಿ ಮಲ್ಕೊಂತಿದ್ದ ಅಂದ್ರೆ ಬಿಸೈಡ್ ಇಸ್ ಗ್ರ್ಯಾನಿ ಇನ್ ದ ಪ್ಯಾಸೇಜ್ ತನ್ನ ಅಜ್ಜಿಯ ಪಕ್ಕ ಆ ಪ್ಯಾಸೇಜ್ ನಲ್ಲಿ ಮಲ್ಕೋತಾ ಇದ್ದ ಅಂತ ಅಂಡ್ ಎನಿ ಚೇಂಜ್ ಇನ್ ದಿಸ್ ಅರೇಂಜ್ಮೆಂಟ್ ಈ ಒಂದು ವ್ಯವಸ್ಥೆಯಲ್ಲಿ ಏನಾದರೂ ಸ್ವಲ್ಪ ಚೇಂಜ್ ಆದರೂ ಕೆಪ್ ಇನ್ ಟ್ರೆಂಬ್ಲಿಂಗ್ ಆ್ಯಂಡ್ ಅವೇ ಕಾಲ್ ದ ನೈಟ್ ಅವನು ನಡುಗು ಅಂತ ಮಾಡಿಬಿಡ್ತಿತ್ತು ಮತ್ತು ಇಡೀ ದಿನ ಇಡೀ ರಾತ್ರಿ ಅವನಿಗೆ ನಿದ್ದೆ ಹತ್ತಿರಲಿಲ್ಲ ಅಂತ ಹಿ ಹೋಪ್ಡ್ ಅಟ್ ಫಸ್ಟ್ ದಟ್ ಫಾದರ್ ವಾಸ್ ಓನ್ಲಿ ಜೋಕಿಂಗ್ ಮೊದಲು ಅವನಿಗೆ ಒಂದು ಆಶಾ ಇತ್ತಂದ್ರೆ ಫಾದರ್ ಅಂದ್ರೆ ಅವರ ಅಪ್ಪ ಸ್ವಲ್ಪ ಹಾಗೆ ಜೋಕ್ ಮಾಡ್ಲಿಕ್ಕೆ ಅಂತ ಹಿ ವಾಸ್ ಓನ್ಲಿ ಜೋಕಿಂಗ್ ಅಂತ ಹಿ ಮಂಬಲ್ಡ್ ವೀಕ್ಲಿ ಅವನ ಸಣ್ಣಗೆ ಹೇಳ್ದ ಯಸ್ ಆ್ಯಂಡ್ ಟ್ರೈ ಟು ಚೇಂಜ್ ದ ಸಬ್ಜೆಕ್ಟ್ ಹ್ಞೂ ಅನ್ಕೊಂತ ಅವನು ವಿಷಯಾಂತರ ಮಾಡಲಿಕ್ಕೆ ನೋಡಿದ ಹಿ ಸೇಡ್ ವೆರಿ ಲೌಡ್ಲಿ ಆ್ಯಂಡ್ ವಿತ್ ಗ್ರೇಟ್ ಡೀಲ್ ಆಫ್ ಎಂಥೂಸಿಯಸಮ್ ಅವನು ಅತ್ಯಂತ ಜೋರಾಗಿ ಒಳ್ಳೆ ತನಗೆ ಇದಿರುವ ಹಾಗೆ ಹೇಳ್ದ ವೀ ಆರ್ ಗೋಯಿಂಗ್ ಟು ಅಡ್ಮಿಟ್ ಇವನ್ ಎಲ್ಡರ್ಸ್ ಇನ್ ಅವರ್ ಕ್ರಿಕೆಟ್ ಕ್ಲಬ್ ಹಿಯರ್ ಆಫ್ಟರ್ ನಾವು ಇನ್ಮೇಲೆ ದೊಡ್ಡವ್ರನು ಕೂಡ ನಮ್ಮ ಕ್ರಿಕೆಟ್ ಕ್ಲಬ್ನಲ್ಲಿ ತಗೋತಾ ಇದ್ದೀವಿ ಅಂತ ಹೇಳಿದ ಅಂದ್ರೆ ಅವನು ಭಾಷಾಂತರ ವಿಷಯಾಂತರ ಮಾಡಲಿಕ್ಕೆ ನೋಡ್ತಾ ಇದ್ದ ವೀ ಆರ್ ಬೈಯಿಂಗ್ ಬ್ರ್ಯಾಂಡ್ ನ್ಯೂ ಬ್ಯಾಟ್ಸ್ ಅಂಡ್ ಬಾಲ್ಸ್ నావుస బ్రా బ్యాటు బాలను తగోతాయి అంత అవర్ క్యాప్టన్ హ్యాస్ ఆస్డ్ మి టు టెల్ యూ నమ్మ క్యాప్టన్ నీకు హు అంతే అంత విల్ సిౌట్ దాట్ లెటర్ అదే అని తందే ఏదంత అద్ర బే ఆమె విచార మా త ఫర్ కట్ిన్ అదే మాట్లాడక విడలివ యు యు మస్ట్ స్లీప్ అోన్ ఇయర్ ఆఫ్టర్ నీని మేలే ఒ మొబెక్ నోడి ఇన్ మేలే అంత తందేద ಸ್ವಾಮಿ ರಿಯಲೈಸ್ ದಟ್ ದ ಮ್ಯಾಟರ್ ಕಂಟ್ರೋಲ್ ಈಗ ಸ್ವಾಮಿಗನಸ್ತು ಈ ವಿಷಯ ತನ್ನ ಹದ್ದು ಮೀರಿ ಹೋಗ್ತಾ ಇದೆ ಅಂತ ಸ್ವಾಮಿಗನಸ್ತು ಫ್ರಮ್ ಎ ಚಾಲೆಂಜ್ ಇಡ್ ಹ್ಯಾಟ್ ಬಿಕಮ್ ಎ ಕಮಾಂಡ್ ಒಂದು ಸವಾಲಿನಿಂದ ಇದು ಒಂದು ಆದೇಶ ಆಗಿಬಿಡ್ತು ಅಂತ ಅವನಿಗೆ ಕಮಾಂಡ್ ಅಂತಂದ್ರೆ ಒಂದು ಆದೇಶ ಅದನ್ನ ಇದನ್ನ ಮಾಡಲೇಬೇಕಂತ ಅಪ್ಪಣೆ ಆಯಿತು ಅಂತ ಅವ್ನಿಗೆ ಸ್ವಾಮಿಗನಸ್ತು ಈ ನೋ ಹಿಸ್ ಫಾದರ್ ಇಸ್ ಫಾದರ್ಸ್ ಮೂಮೆಂಟ್ಸ್ ಇಂಥ ಸಮಯದಲ್ಲಿ ಅವ ಫಾದರ್ ಹಿಡ್ದಿದ್ ಬಿಡೋದಿಲ್ಲ ಈಸ್ ವೆರಿ ಟೆನೈಸಿಯಸ್ ಅಂತ ಅವನಿಗೆ ಗೊತ್ತಿತ್ತು ಇಂಥ ಸಂದರ್ಭಗಳಲ್ಲಿ ಅವರ ತಂದೆ ಏನಾದರೂ ಒಂದು ಹಿಡ್ಕೊಂಡ್ರಂದ್ರೆ ಅದನ್ನು ಬಿಡೋದಿಲ್ಲ ಅನ್ನೋದು ಅವನಿಗೆ ಗೊತ್ತಿತ್ತು ಫ್ರಮ್ ದ ಫಸ್ಟ್ ಆಫ್ ನೆಕ್ಸ್ಟ್ ಮಂತ್ ಐ ವಿಲ್ ಸ್ಲೀಪ್ ಅಲ್ ಓಮ್ ಫಾದರ್ ಅವಾಗ ಏನಂದ ನಮ್ಮ ಮುಂದಿನ ತಿಂಗಳು ಒಂದನೇ ತಾರೀಕಿಂದ ನಾವು ಅಬ್ಬೋನ ಮಲ್ಕೋತಿಂದ ತಗೋ ಅಪ್ಪ ಅಂತ ಹೇಳಿದ ಸ್ವಾಮಿ ನೋ ಯು ಮಸ್ಟ್ ಡೂ ಇಟ್ ನೌ ಇಟ್ ಈಸ್ ಡಿಸ್ಕ್ರೇಸ್ಫುಲ್ ಸ್ಲೀಪಿಂಗ್ ಬಿಸೈಡ್ ಗ್ರ್ಯಾನಿ ಅವರ್ ಮದರ್ ಲೈಕ್ ಎ ಬೇಬಿ ಇದು ಅತ್ಯಂತ ಅಸಹ್ಯಕರ ನೀನು ನಿನ್ನ ತಾಯಿ ಅಥವಾ ಅಜ್ಜಿಯ ಬಾಜು ಮಲ್ಕೋತಿಯ ಲೈಕ್ ಇನ್ನು ಸಣ್ಣ ಮಗುವಿನ ಗತೆ ಮಲ್ಕೋತ ಅಂದ್ರೆ ಇದು ಇದು ಅತ್ಯಂತ ಅಸಹ್ಯಕರ ಆರ್ ಇನ್ ದ ಸೆಕೆಂಡ್ ಫಾರ್ಮ್ ನೀನು ಸೆಕೆಂಡ್ ಫಾರ್ಮ್ ಅಂದ್ರೆ ಇಂಗ್ಲೀಷ್ ಇದ್ರೊಳಗೆ ಏಳನೇ ತೆಕ್ ನೀನು ಈಗ ಏಳನೇತ್ತೆ ಬಂದು ಐ ಡೋಂಟ್ ಲೈಕ್ ಯು ಏ ಯು ಆರ್ ಬೀಯಿಂಗ್ ಬ್ರಾಟ್ ಅಪ್ ನೀನು ಈ ಹೆಂಗ ಈಗ ಬೆಳೀತಾ ಇದೆಯಲ್ಲ ನನಗೇನಿದು ಲೈಕ್ ಆಗೋದಿಲ್ಲ ನನಗೆ ಇಷ್ಟ ಇಲ್ಲ ಇದು ಅನ್ಕೊಂತ ಅವನು ಅವರ ಹೆಂಡತಿಯನ್ನು ನೋಡಿದ ಲುಕ್ ಲುಕ್ಟ್ ಇಸ್ ವೈಫ್ ಹೂ ವಾಸ್ ರಾಕಿಂಗ್ ದ ಕ್ರೆಡ್ಲ್ ಅವರು ತೊಟ್ಲನ್ನು ತೂಕ್ತಾ ಇದ್ರು ಬಹುಶಃ ಇನ್ನೊಂದು ಮಗು ಇರ್ಬೇಕು ತೊಟ್ಲಲ್ಲಿ ಅದನ್ನು ತೂಗ್ತಾ ಇದ್ರು ವೈ ಡೂ ಲು ಕೆಟ್ ಮೀನ್ ವೈ ಲು ಸೇಟ್ ನನ್ನ ಯಾಕೆ ನೋಡ್ಲಿಕ್ಕೆ ನೀವು ಹೇಳ್ಕೊಂತ ಅಂತ ಅವರ ಮಡದಿ ಅಂತ ಅಂದ್ಲು ಐ ಹಾರ್ಡ್ಲಿ ನೋ ಎನ್ ತಿಂಗ್ ಅಬರ್ ಬಾಯ್ ನನಗೇನು ಗೊತ್ತಿಲ್ಲ ಹುಡುಗನ ಬಗ್ಗೆ ನನ್ನ ಯಾಕೆ ನೋಡ್ತೀರಿ ಅಂತ ಅಂದ್ಲವಳು ನೋನು ಐ ಡೋಂಟ್ ಮೀನ್ ಯು ಸೇಡ್ ಫಾದರ್ ಇಲ್ಲಿಲ್ಲ ನಿನ್ ಬಗ್ಗೆ ಏನು ನಾನು ಹೇಳ್ತಾ ಇಲ್ಲ ಅಂತ ಅವ್ರು ತಂದೆ ಅಂದ್ರು ಇಫ್ ಯು ಮೀನ್ ಯುವರ್ ಮದರ್ ಇಸ್ ಫೈಲಿಂಗ್ ಹಿಮ್ ಟೇಲರ್ ಸೋ ಒಂದ್ ವೇಳೆ ನಿಮ್ ಉದ್ದೇಶ ನಿಮ್ ತಾಯಿ ಹಾಳ್ಮಾಡ್ಲಿಕ್ಕೆ ಅಂತ ಹೇಳುದಿದ್ರೆ ನನಗೆ ಡೈರೆಕ್ಟ್ ಆಗಿ ಹೇಳ್ರಿ ಅಂತ ಟೇಲರ್ ಡೋಂಟ್ ಲುಕ್ ಅಟ್ ಮೀ ಹಿಂಗ್ ನೋಡಕ್ ಹೋಗ್ಬೇಡ್ರಿ ನನಗೆ ಹೇಳ್ಬಿಡ್ರಿ ಅಂತಂದು ಶಿ ಸೇ ಟರ್ಡ್ ಅವೆ ಹಂಗಂದು ಅವಳು ಮರಳಿದ್ಲು ಮತ್ ಹೊಳ್ಳಿ ತೂಗಲಿಕ್ಕೆ ಅಂತ ಟೆನ್ಯಾಸಿಟಿ ಅಂದ್ರೆ ಡಿಟರ್ಮಿನೇಷನ್ ಅಂದ್ರೆ ಒಂದು ನಿರ್ಧಾರದಿಂದ ಹೇಳುವುದು ಕಟಿನ್ ಅಂದ್ರೆ ಇಂಟ್ರಪ್ಟೆಡ್ ಅಟ್ ಒನ್ಸ್ ಒಂದಿಲಿ ಅವರು ಮುಂದೆ ಹೇಳಲಿಕ್ಕೆ ಬಿಡ್ಲಿಲ್ಲ ಅಂತ ಪ್ರಪೋಷನ್ ಅಂದ್ರೆ ಸಜೆಷನ್ ಸೂಚನೆ ಮಂಬಲ್ ಅಂದ್ರೆ ಸೇ ಸಮ್ಥಿಂಗ್ ನಾಟ್ ಕ್ಲಿಯರ್ಲಿ ಅಲ್ಲೇ ಗುಣು ಅನ್ನೋದು ಜೋರಾಗಿ ಮಾತಾಡುವ ಹಾಗಿಲ್ಲ ಸೆಕೆಂಡ್ ಫಾರ್ಮ್ ಅಂದ್ರೆ ಡ್ಯೂರಿಂಗ್ ಬ್ರಿಟಿಷ್ ಟೈಮ್ಸ್ ಏಳನೇ ಎತ್ತೆ ಅಂದಾಗ ಬ್ರಿಟಿಷರ ಅವಧಿಯಲ್ಲಿ ಇಂಗ್ಲಿಷ್ ಅವಧಿಯಲ್ಲಿ ಏಳನೇ ಎತ್ತಕ್ಕೆ ಸೆಕೆಂಡ್ ಫಾರ್ಮ್ ಅಂತ ಅಂತ ಇದ್ರು ಈಗ ಮುಂದೆ ನೋಡಿ ಸ್ವಾಮಿಸ್ ಫಾದರ್ಸ್ ಆಟ್ ಗ್ಲೂಮಿಲಿ ಗೇಸಿಂಗ್ ಎಟ್ ದ ನ್ಯೂಸ್ ಪೇಪರ್ ಆನ್ ಇಸ್ ಲ್ಯಾಬ್ ಸ್ವಾಮಿ ರೋಸ್ ಸೈಲೆಂಟ್ಲಿ ಅಂಡ್ ಟು ಬೆಡ್ ಇನ್ ದ ಪ್ಯಾಸೇಜ್ ಗ್ರ್ಯಾನಿ ವಾಸ್ ಸಿಟಿಂಗ್ ಅಪ್ ಇನ್ ಹರ್ ಬೆಡ್ ಸ್ವಾಮಿಸ್ ಫಾದರ್ ಹಾಗೆ ಒಂದು ಇದರಿಂದ ಆ ಪೇಪರನ್ನು ತನ್ನ ತೊಡೆ ಮೇಲೆ ಮೇಲಿರೋ ಪೇಪರನ್ನು ನೋಡ್ಕೊಂತ ಕುಂತರು ಸ್ವಾಮಿ ರೋಸ್ ಸ್ಲೈಟ್ಲಿ ಆ್ಯಂಡ್ ಟಿಪ್ ಟು ಟು ಇಸ್ ಬೆಡ್ ಸ್ವಾಮಿ ಹಗರ್ ಕೈ ಎದ್ದು ತನ್ನ ನಲ್ಲಿ ಇರುವ ತನ್ನ ಹಾಸಿಗೆ ಕಡೆಗೆ ಹೊರಟ ಗ್ರೈನಿ ವಾಸ್ ಸಿಟ್ಟಿಂಗ್ ಅಪ್ ಇನ್ನರ್ ಬೆಡ್ ಆಗಲೇ ಅವ್ರ ಅಜ್ಜಿ ಎದ್ದು ಕುಂತಿದ್ಲು ಬೆಡ್ನಲ್ಲಿ ನಲ್ಲಿ ಆ್ಯಂಡ್ ಅಂಡ್ ರಿಮಾರ್ಕ್ಡ್ ಬಾಯ್ ಯು ಫೀಲಿಂಗ್ ಆರ್ ಯು ಆಲ್ರೆಡಿ ಫೀಲಿಂಗ್ ಸ್ಲೀಪಿ ಡೋಂಟ್ ಯು ವಾಂಟ್ ಟು ಹಿಯರ್ ಎ ಸ್ಟೋರಿ ಹುಡುಗ ನೀನು ಆಲ್ರೆಡಿ ಫೀಲಿಂಗ್ ಫೀಲಿಂಗ್ಸ್ ಲೀಪಿ ನಿದ್ದೆ ಬರಲಿಕ್ಕೇನು ಆಗ್ಲೇ ನಿಧಿ ಬರ್ಲಿಕ್ಕತ್ತದೇನು ಡೋಂಟ್ ಯು ವಾಂಟ್ ಟು ಹಿಯರ್ ಎ ಸ್ಟೋರಿ ನಿನಗೆ ಕತೆ ಕೇಳೋದು ಬೇಡೇನು ಅಂತ ಕೇಳಿದ್ಲು ಸ್ವಾಮಿ ಮೇಡ್ ವೈಲ್ಡ್ ಜೆಸ್ಟಿಕ್ಯುಲೇಷನ್ಸ್ ಟು ಸೈಲೆನ್ಸ್ ಇಸ್ ಗ್ರ್ಯಾನಿ ಇಲ್ಲಿ ವೈಲ್ಡ್ ಜೆಸ್ಟಿಕ್ಯುಲೇಷನ್ ಅಂತಂದ್ರೆ ಅವನು ಒಂಥರ ಕೋಪದಿಂದ ಒಂದು ಹೊರಟಾಗಿ ಸನ್ನಿ ಮಾಡಿದೆ ಈ ಏನು ಇದು ಮಾಡ್ಲಿಕ್ಕೆ ಸುಮ್ಮನೆ ಮೊದ್ಲ ಅಪ್ಪ ಬೈಲಿಕ್ಕೆ ತಾನ ಇದರೊಳಗೆ ಅವನು ಹೊರಟಾಗಿ ಸನ್ನಿ ಮಾಡಿದ ಅಜ್ಜಿಗೆ ಸುಮ್ಮನೀರು ಅನ್ನುವಂಗೆ ಅಜ್ಜಿಗೆ ಸನ್ನಿ ಮಾಡಿದ ಬಟ್ ವಾಟ್ ಬಟ್ ದಟ್ ಗುಡ್ ಲೇಡಿ ಸಾ ನಥಿಂಗ್ ಆದರೆ ಅವ್ಳಿಗೇನು ಗೊತ್ತಿಲ್ಲ ಗುಡ್ ಲೇಡಿ ಅಂದರೆ ಆ ಒಳ್ಳೆಯ ಹೆಣ್ಮಗಳಿಗೆ ಏನು ಗೊತ್ತಿಲ್ಲ ಅಂತ ಅಂದರೆ ಈ ತಂದೆ ಮಗನ ನಡುವೆ ನಡೆದ ಘಟನೆ ಏನೂ ಗೊತ್ತಿಲ್ಲ ಸೊ ಸ್ವಾಮಿ ಥ್ರೂ ಹಿಮ್ ಆನ್ ಈಸ್ ಬೆಡ್ ಆ್ಯಂಡ್ ಪುಲ್ಡ್ ದ ಬ್ಲಾಂಕೆಟ್ ಓವರ್ ಹಿಸ್ ಫೇಸ್ ಸ್ವಾಮಿ ತಾನೇ ಹೋಗಿ ಮಲ ಹಾಸಿಗೆಯಲ್ಲಿ ಮಲ್ಕೊಂಡು ಬ್ಲ್ಯಾಂಕೆಟನ್ನು ಜಕೊಂಡ ಮುಖದ ಮೇಲೆ బ్లాంకెట్ అక్కడ గ్రహిసే డోంట్ కవర్ యువర్ ఫేస్ ఆర్ యు వె అజ్జి యాక్ నిన్న ముఖ ముక ముఖ ముచ్చుకోబేడా నిన్న నిజవారి నె బందేనో అంత డోంట్ కవర్ యువర్ ఫేస్ నిన్న ముఖ ము బేడా నిన్ను నిజవారి నె బందేనో అంత్ స్వమి లీంట్ ఓవర్ అండ్ బిస్ఫర్డ్ స్వమి స్వమి బగ్గీద మిమీద సన్గా ಪ್ಲೀಸ್ ಪ್ಲೀಸ್ ಶಟಪ್ ಗ್ಯಾನಿ ಸುಮ್ಮೀರೂ ದಯವಿಟ್ಟು ದಯವಿಟ್ಟು ಸುಮ್ಮಿರು ಡೋಂಟ್ ಟಾಕ್ ಟು ಮೀ ನನಗೆ ನನ್ನ ಜೊತೆ ಮಾತಾಡಬೇಡ ಆ್ಯಂಡ್ ಡೋಂಟ್ ಲೆಟ್ ಎನಿ ಒನ್ ಕಾಲ್ ಮೀ ಈವನ್ ಇಫ್ ದ ಹೌಸ್ ಈಸ್ ಆನ್ ಫೈರ್ ಒಂದು ವೇಳೆ ಮನೆ ಹತ್ತು ಹೋರಿದ್ರು ಯಾರನ್ನೂ ಕರಿಬೇಡ ಅಂತ ಹೇಳಿದೆ ಇಫ್ ಐ ಡೋಂಟ್ ಸ್ಲೀಪ್ ಎಟ್ ಒನ್ಸ್ ಪರ್ ಹ್ಯಾಪ್ಸ್ ಐ ಶಾಲ್ ಡೈ ಒಂದು ವೇಳೆ ನಾನು ಮಲ್ಕೊಳ್ಳಿಲ್ಲ ಅಂದ್ರೆ ಸದ್ಯ ನಾನು ಸತ್ತು ಹೋಗ್ಬೋದು ಅಂತ ಹೇಳಿದೆ ಹಿ ಟರ್ನ್ ಓವರ್ ಆ್ಯಂಡ್ ಕರ್ಡ್ ಆ್ಯಂಡ್ ಸ್ನೋಡ್ ಅಂಡರ್ ದ ಬ್ಲಾಂಕೆಟ್ ಟೆಲಿಫೋನ್ ಈಸ್ ಬ್ಲ್ಯಾಂಕೆಟ್ ಪುಲ್ಡ್ ಅವು ಮುದ್ದೆಯಾಗಿ ಕರ್ಲ್ಡ್ ಅಂದರೆ ಮಡಚಿಕೊಂಡ ಮುದ್ದೆಯಾಗಿ ಸ್ನೋಡ್ ಅಂಡರ್ ದ ಬ್ಲ್ಯಾಂಕೆಟ್ ಅಗ್ದಿ ನಿದ್ದೆ ದವ್ರಿಗತ್ತೆ ಗೊರಕೆ ಹೊಡ್ಕೊಂತ ಬ್ಲ್ಯಾಂಕೆಟ್ನಲ್ಲಿ ಮಲ್ಕೊಂಡ ಟೆಲಿಫೋಂಡ್ ಇಸ್ ಬ್ಲಾಂಕೆಟ್ ಪುಲ್ಡ್ ಅವೇ ಅವನ ಬ್ಲ್ಯಾಂಕೆಟನ್ನು ಅಲೆಗೆ ಅವನು ಸುಮ್ಮನೆ ಹೊತ್ಕೊಂಡು ಮಲ್ಕೊಂಡ ಪ್ರೆಸೆಂಟ್ಲಿ ಈಸ್ ಫಾದರ್ ಕೇಮ್ ಅಂಡ್ ಸ್ಟೂಡ್ ಓವರ್ ಹಿಮ್ ಈಗ ಈಗೇನಾಯ್ತು ಅಂದ್ರೆ ಅವನ ತಂದೆ ಬಂದು ನಿಂತ್ಕೊಂಡಿದ್ದ ಸ್ವಾಮಿ ಗೆಟ್ ಅಪ್ ಸ್ವಾಮಿ ಎದ್ದೇಳು ಈ ಸೇಡ್ ಈ looked ಲೈಕ್ ಎನ್ ಅಪ್ಯಾರೇಷನ್ ಇನ್ ದ ಸೆಮಿ ಡಾರ್ಕ್ನೆಸ್ ಆಫ್ ದ ಪ್ಯಾಸೇಜ್ ಅವನು ಹೇಗೆ ಕಂಡ ಅಂತ ಇಲ್ಲಿ ತೋ ಹೇಳಿದ್ದಾರೆ andre ಅಂದ್ರೆ ondu ಒಂದು ದೇವುದ ಹಾಗೆ ಕಂಡವನು ಭೂತದ ಹಾಗೆ ಕಂಡ ಆ ಒಂದು ನೆರಳಿನಲ್ಲಿ ಆ ಕತ್ತಲೆಯಲ್ಲಿ ಆ passage nalli ಅಷ್ಟೊಂದು ಬೆಳಕಿರಲಿಲ್ಲ ಸೆಮಿ ಡಾರ್ಕ್ನೆಸ್ ಅರ್ಧ ಕತ್ತಲೆ ಇದ್ದ ಆ ಪ್ಯಾಸೇಜ್ ನಲ್ಲಿ ಒಂದು ಭೂತ್ ಕಂಡಂಗೆ ಕಂಡವ ವಿಚ್ ವಾಸ್ ಲಿಟ್ ಬೈ ಎಮ್ ಕೋನ್ ಅಪ್ ಲೈಟ್ ಫ್ರಮ್ ದ ಹಾಲ್ ீப் நிதிய நர்தங்க முதங்க தந்தை விட சுவாமி அந்த அந்த வை டூ டெஸ்டர் ಗ್ರ್ಯಾನಿ ಪೀಡೆಡ್ ಅಂದ್ರೆ ಒಂಥರ ವಾದ ಹಾಕಿದ್ಲು ಯಾಕೆ ಅವ್ನು ಡಿಸ್ಟರ್ಬ್ ಮಾಡ್ಲಿಕ್ಕತಿ ಯಾಕೆ ಅವ್ನು ತೊಂದರೆ ಕೊಡ್ಲಿಕ್ಕತಿ ಅಂತ ಅವನ ಅಜ್ಜಿ ಹೇಳಿದ್ಲು ಅಪ್ ಸ್ವಾಮಿ ಸೈಡ್ ಫಾದರ್ ಫಾರ್ ದ ಥರ್ಡ್ ಟೈಮ್ ಆ್ಯಂಡ್ ಸ್ವಾಮಿ ಅಪ್ ಹೇಳೋ ಸ್ವಾಮಿ ಅಂತಂದ ಅವನ ತಂದೆ ಜೋರಾಗಿ ಮೂರನೇ ಸರಿ ಹೇಳಿದರು ಅವಾಗ ಸ್ವಾಮಿ ಎದ್ದ ಫಾದರ್ ರೋಲ್ಡ್ ಅಪ್ ಇಸ್ ಬೆಡ್ ಟು ಕಿಟ್ ಅಂಡ್ರೀಸ್ ಆರ್ಮ್ ಆ್ಯಂಡ್ ಸೈಡ್ ಕಮ್ ವಿತ್ ಮೀ ಅವಾಗ ಅವನ ತಂದೆ ಅವನ ಹಾಸಿಗೆಯನ್ನು ಸುತ್ತಿ ತನ್ನ ತೋಳ್ನಲ್ಲಿ ಸುತ್ತಿ ಇಟ್ಟುಕೊಂಡ ಮತ್ತು ಹೇಳಿದ ಕಮ್ ಮೀ ನನ್ನ ಜೊತೆ ಬಾ ಅಂತ ಸ್ವಾಮಿ ಲುಕ್ ಡ್ಯಾಟ್ ಗ್ರ್ಯಾನಿ ಸ್ವಾಮಿ ತನ್ನ ಅಜ್ಜಿ ಕಡೆಗೆ ನೋಡಿದ ಹೆಸಿಟೇಟೆಡ್ ಫಾರ್ ಎ ಮೂಮೆಂಟ್ ಆ್ಯಂಡ್ ಫಾಲೋಡ್ ಇಸ್ ಫಾದರ್ ಇನ್ ಟು ದ ಆಫೀಸ್ ರೂಮ್ ಸ್ವಲ್ಪ ಹೊತ್ತು ಅವನಿಗೆ ಹೆಜಿಟೇಟ್ ಮಾಡಿದ ಹೋಗಲಿಕ್ಕೆ ಒಂಥರ ಹೋಗಲೇಬೇಡು ಅಂತೇಳಿ ಹಿಂದೆ ಮುಂದೆ ಮಾಡಿದ ಆದಮೇಲೆ ತನ್ನ ತಂದೆಯ ಕಚೇರಿಯ ಕೋಣಿಗೆ ಆಫೀಸ್ ಕೋಣಿಗೆ ಹೊರಟ ಆನ್ ದ ವೇ ಹಿ ಥ್ರೂ ಎ ಲುಕ್ ಆಫ್ ಅಪೀಲ್ ಎಟ್ ಇಸ್ ಮದರ್ ಆಮೇಲೆ ಸ್ವಲ್ಪ ಏನೋ ಅಪೀಲ್ ಮಾಡುವ ಹಾಗೆ ಈಗ ಹೆಂಗ್ ಕೋರ್ಟ್ನಲ್ಲಿ ಅಪೀಲ್ ಮಾಡ್ತಾರಲ್ಲ ಹಾಗೆ ತನ್ನ ಫಿರ್ಯಾದಿಯನ್ನು ಕೊಡುವ ಹಾಗೆ ತಂದೆ ತಾಯಿಯ ಕಡೆಗೆ ನೋಡಿದ ಆಗ ಅವನ ತಾಯಿ ಹೇಳಿದ ವೈ ಯು ಟೇಕ್ ಇಂಗ್ ಟು ದ ಆಫೀಸ್ ರೂಮ್ ನಿಮ್ಮ ಆಫೀಸ್ ಕೋಣೆಗೆ ಕಚೇರಿ ಕೋಣೆಗೆ ಯಾಕೆ ಅವನು ತಗೋದು ಹೊಂಟಿದ್ದಾರೆ ಈ ಕ್ಯಾನ್ ಸ್ಲೀಪ್ ಇನ್ ದ ಹಾಲ್ ಐ ಥಿಂಕ್ ಅವನು ಹಾಲ್ನಲ್ಲಿಗೆ ಮಲ್ಕೋಬೋದಲ್ಲ ಅಂತ ತಾಯಿ ಹೇಳಿದ್ರು ತಂದೆ ಹೇಳಿದ ಐ ಡೋಂಟ್ ಥಿಂಕ್ ಸೋ ನನಗೆ ಹಂಗೆ ಅನಿಸ್ತಾ ಇಲ್ಲ ಸ್ವಾಮಿ ಸ್ಲಂಕ್ ಬಿಹೈಂಡ್ ಹಿಮ್ ವಿತ್ ಬೋರ್ಡ್ ಹೆಡ್ ಸ್ವಾಮಿ ಸಣ್ಣ ಮುಖ ಮಾಡಿಕೊಂಡು ತಲೆ ತೆಗಿಸ್ಕೊಂಡು ನಿಂತಿದ್ದ ಲೆಟ್ ಮಿ ಸ್ಲೀಪ್ ಇನ್ ದ ಹಾಲ್ ಫಾದರ್ ಸ್ವಾಮಿ ಪ್ಲೀಡೆಡ್ ನಾನು ಇಲ್ಲೇ ಹಾಲ್ನಲ್ಲಿ ಮಲ್ಕೋತೀನಿ ಬಿಡ್ರಿ ಅಂತ ಸ್ವಾಮಿ ಹೇಳಿದಾಮ್ ಯುವರ್ ಆಫೀಸ್ ರೂಮ್ ಇಸ್ ವೆರಿ ಡಸ್ಟಿ ಆ್ಯಂಡ್ ದೇರ್ ಮೇ ಬಿ ಸ್ಕಾರ್ಪಿಯನ್ಸ್ ಬಿಹೈಂಡ್ ಯುವರ್ ಲಾ ಬುಕ್ಸ್ ಯಾವಾಗ ಅವನು ಹೇಳಿದ್ ನಿನ್ನ ಆಫೀಸ್ ರೂಮು ಭಾಳ ಧೂಳು ಇರ್ತದೆ ಮತ್ತಲ್ಲಿ ಚೋಳುಗಳು ಇರ್ಬೋದು ಬಿಆಂಡ್ ಯುವರ್ ಲಾ ಬುಕ್ಸ್ ನಿನ್ನ ಕಾನೂನು ಪುಸ್ತಕಗಳ ಹಿಂದೆ ಕಾಯ್ದೆ ಪುಸ್ತಕಗಳ ಹಿಂದೆ ಚೋಳ್ಗಳು ಇರ್ಬೋದು ಇರಬಹುದು ಅಂತ ಸ್ವಾಮಿ ಹೇಳಿದ ಅವಾಗ ಅವನ ತಂದೆ ಹೇಳಿದ ದೇರ್ ಆರ್ ನೋ ಸ್ಕಾರ್ಪಿಯನ್ಸ್ ಲಿಟಲ್ ಫೆಲೋ ಲಿಟಲ್ ಫೆಲೋ ಅಂತಂದ್ರೆ ಸಣ್ಣ ಮಗನ ಅಂತ ಒಂದು ಇದ್ರಲ್ಲಿ ಹೇಳ್ತಾನೆ ಈ ಸಣ್ಣವನೇ ಅಲ್ಲೇನು ಏನು ಚೇಳುಗಳಿಲ್ಲ ಸ್ಲೀಪ್ ಆನ್ ದ ಬೆಂಚ್ ಇಫ್ ಯು ಲೈಕ್ ನಿನಗೆ ಇದಾದ್ರೆ ಅಲ್ಲೇ ಬೆಂಚ್ ಮೇಲೆ ಮಲ್ಕೋ ಅಂತ ತಂದೆ ಹೇಳಿದ ಕ್ಯಾನ್ ಐ ಹ್ಯಾವ್ ಎ ಲ್ಯಾಂಪ್ ಬರ್ನಿಂಗ್ ಇದ್ದರು ನಾನು ಅಲ್ಲಿಯ ದೀಪವನ್ನು ಹಚ್ಕೋಬೋದೇನು ಅಂತ ಕೇಳಿದೆ ನೋ ಯು ಮಸ್ಟ್ ಲರ್ನ್ ನಾಟ್ ಟು ಬಿ ಅಫ್ರೈಡ್ ಆಫ್ ಡಾರ್ಕ್ನೆಸ್ ಅವನು ತಂದೆ ಬಿಡಲಿಲ್ಲ ನೋ ಯು ಮಸ್ಟ್ ಲರ್ನ್ ನಾಟ್ ಟು ಬಿ ಅಫ್ರೈಡ್ ಆಫ್ ಡಾರ್ಕ್ನೆಸ್ ಈ ಕತ್ತಲಿಗೆ ನೀನು ಹೆದರದಂತೆ ನೀನು ಕಲ್ಕೋಬೇಕು ಅಂತ ಕತ್ತಲಿಗೆ ನೀನು ಹೆದರಬಾರ್ದು ಅದನ್ನು ನೀನು ಕಲಿಬೇಕು ಅಂತ ಇಟ್ ಈಸ್ ಓನ್ಲಿ ಎ ಕ್ವಶನ್ ಆಫ್ ಹ್ಯಾಬಿಟ್ ಇದು ಓನ್ಲಿ ಕ್ವೆಶನ್ ಆಫ್ ಹ್ಯಾಬಿಟ್ ಅಂದ್ರೆ ಇದು ಒಂದು ಹವ್ಯಾಸ ಒಂದು ರೂಢಿಯ ರೂಢಿ ಇದು ಅಂತ ಯು ಮಸ್ಟ್ ಕಲ್ಟಿವೇಟ್ ಗುಡ್ ಹ್ಯಾಬಿಟ್ಸ್ ನೀನು ಒಳ್ಳೆಯ ರೂಢಿಗಳನ್ನು ಕಲ್ಕೋಬೇಕಂತ ಅಂದ್ರೆ ಕತ್ತಲೆಯಲ್ಲಿ ನೀನು ಹೆದರದಂತೆ ಮಲ್ಕೋಲಿಕ್ಕೆ ಕಲ್ಕೋಬೇಕೆನ್ನುವುದು ಅವನ ತಂದೆ ಇಚ್ಛೆ ವಿಲ್ ಯು ಅಟ್ ಲೀಸ್ಟ್ ಲೀವ್ ದ ಡೋರ್ ಓಪನ್ ಅಟ್ ಲೀಸ್ಟ್ ಅದು ಹೋಗ್ಲಿ ನಾ ಲೈಟ್ ಅಷ್ಟು ಹೊತ್ತು ಕಡೆಗೆ ನಾ ಬಾಗ್ಲಹಾರ ತಗೋಬೋದೇನು ಅಂತ ಸ್ವಾಮಿ ಕೇಳಿದೆ ಆಲ್ ರೈಟ್ ಬಟ್ ಪ್ರಾಮಿಸ್ ಯು ಓಂಟ್ ರೋಲ್ ಅಪ್ ಯುವರ್ ಬೆಡ್ ಆ್ಯಂಡ್ ಗೋ ಟು ಯುವರ್ ಗ್ರಾನೀಸ್ ಸೈಡ್ ಎಟ್ ನೈಟ್ ಆದರೆ ನೀನು ನನಗೆ ವಚನ ಕೊಡು ನೀನು ಮತ್ತು ನಿನ್ನ ಹಸಿಗೆನ್ನು ಸುತ್ಕೊಂಡು ಹೋಗಿ ನಿನ್ನ ಅಜ್ಜಿ ಬಾಜುಕ ರಾತ್ರಿ ಮಲ್ಕೊಳ್ಳೋದಿಲ್ಲ ಹೇಳಿ ನೀ ನನಗೆ ಪ್ರಾಮಿಸ್ ಮಾಡು ವಚನ ಕೊಡು ಅಂತ ಹೇಳಿದ ಅವನ ತಂದೆ ಇಫ್ ಯು ಡೂ ಇಟ್ ಐ ವಿಲ್ ಮೇಕ್ ಯು ದ ಲಾಫಿಂಗ್ ಸ್ಟಾಕ್ ಆಫ್ ಯುವರ್ ಸ್ಕೂಲ್ ಅವಾಗ ಅವ್ರ ತಂದೆ ಹೇಳಿದರು ನೀನು ಒಂದು ವೇಳೆ ಹೋಗಿ ನಿಮ್ಮ ಅಜ್ಜಿಯ ಬಾಜುಕ ಮಲಗಿದೆ ಅಂದರೆ ನಿನ್ನನ್ನು ಸ್ಕೂಲ್ನಲ್ಲಿ ಅಂದ್ರೆ ಶಾಲೆಯಲ್ಲಿ ಒಂದು ನಗೆಯ ಸರ್ಕಾಗಿ ಮಾಡ್ತೀನಿ ಅಂತ ಅಂದರೆ ಎಲ್ಲರೂ ನೀನನ್ನು ನೋಡಿ ಶಾಲೆಯಲ್ಲಿ ನಗುವ ಹಾಗೆ ಮಾಡ್ತೀನಿ ಅಂತ ಅವನನ್ನು ಎಚ್ಚರಿಸಿದರು ಇಲ್ಲಿಗೆ ಈ ಪಾಠದ ಮೊದಲನೇ ಭಾಗವನ್ನು ಮುಗಿಸ್ತಾ ಇದ್ದೀನಿ ಈಗ ಒಂಬತ್ತು ಪಾಯಿಂಟ್ಗಳನ್ನು ಮುಗಿಸಿದ್ವಿ ಹತ್ತನೇ ಪಾಯಿಂಟಿಂದ ಮುಂದಿನ ಭಾಗದಲ್ಲಿ ನೋಡೋಣ ಇದೇ ರೀತಿ ನಮ್ಮ ಚಾನಲನ್ನು ಇರಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮುಂದಿನ ಭಾಗವನ್ನು ನೋಡಿ ಪ್ಲೇಲಿಸ್ಟನ್ನು ನೋಡುವುದು ರೂಢಿ ಮಾಡಿಕೊಳ್ಳಿ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನಿಮ್ಮ ಹತ್ತನೇ ತರಗತಿಯ ಪ್ಲೇಲಿಸ್ಟನ್ನು ನೋಡಿದರೆ ನಿಮಗೆ ಉಪಯೋಗವಾಗುವ ಅನೇಕ ವಿಡಿಯೋಗಳಿದ್ದು ಅವುಗಳ ಲಾಭವನ್ನು ನೀವು ಪಡೆಯಬಹುದು ಎಲ್ಲರಿಗೂ ನನ್ನ ವಂದನೆಗಳು